ಮರುದಿನ ಮುಂಜಾನೆ ಆರಾಧ್ಯ ಹಾಗೂ ಆರ್ಯ ಇಬ್ಬರು ಮನೆಗೆ ಮರಳಿದ್ದರು. ಬಂದ ಕೂಡಲೇ ಅವರು ಕೇಳಿದ್ದು ಆಕಾಂಕ್ಷಳನ್ನು. ಅದಕ್ಕೆ ಕಾರಣವೂ ಇತ್ತು. ಹಿಂಜರಿಕೆಯಿಂದಲೇ ಅನುಪಮ ಅವರು ನಡೆದ ವಿಷಯವನ್ನು ಅರುಹಿದ್ದರು. ಅದೇ ಸಮಯಕ್ಕೆ ಆಗ ತಾನೇ ತನ್ನ ರೂಮ್ನಿಂದ ಎದ್ದು ಬಂದ ಹರ್ಷ ಅಣ್ಣ ಅತ್ತಿಗೆಯರನ್ನು ನೋಡಿ ಹಾಲ್ಗೆ ಬಂದಿದ್ದ. ಆಕಾಂಕ್ಷ ಮನೆ ಬಿಟ್ಟು ಹೋದ ವಿಷಯ ಕೇಳಿ ಇಬ್ಬರು ಗಾಬರಿಗೊಂಡಿದ್ದರು. ಹರ್ಷನನ್ನು ನೋಡಿದ ಆರ್ಯ, ಓಹೋ, ಮಹಾರಾಜರು ಹೆಂಡತಿಯನ್ನು ಮನೆಯಿಂದ ಹೊರ ಹಾಕಿದ ಖುಷಿಗೆ ಸ್ವಲ್ಪ ಜಾಸ್ತಿಯೇ ನಿದ್ದೆ ಮಾಡಿ ಎದ್ದು ಬಂದಿರೋ ಹಾಗಿದೆ ಎಂದು ವ್ಯಂಗ್ಯವಾಗಿ ನುಡಿದರೆ, ನೀವು ತಪ್ಪು ಮಾಡಿಬಿಟ್ರಿ ಬಾವ. ಅಕ್ಕ ಯಾವುದೋ ಒತ್ತಡಕ್ಕೆ ಸಿಲುಕಿ ಹಾಗೆ ಮಾಡಿರಬಹುದು ಅಷ್ಟೆ. ಆದರೆ ಅವಳ ತಪ್ಪು ಅರ್ಥವಾದ ಮೇಲೆ ನನ್ನನ್ನು ಕಾಪಾಡಲು ಪ್ರಯತ್ನಪಟ್ಟಿದ್ದಾಳೆ. ಅವತ್ತು ನಿಮ್ಮ ಫೋನ್ಗೆ ಮತ್ತು ಆರ್ಯ ಫೋನ್ಗೆ ನನ್ನನ್ನು ಕಾಪಾಡುವಂತೆ ಮೆಸೇಜ್ ಮಾಡಿರುವುದು ಅವಳೇ. ಆ ವಿಷಯ ನಿನ್ನೆಯಷ್ಟೇ ನಮಗೆ ಗೊತ್ತಾಯಿತು ಎಂದವಳು ಕಣ್ಣೀರಾಕಿದ್ದಳು. ಪ್ಲೀಸ್ ಕಂಟ್ರೋಲ್ ಮಾಡ್ಕೊ, ಈಗಲೇ ಅವರಿಗೆ ಕಾಲ್ ಮಾಡಿ ಮನೆಗೆ ಬರೋಕೆ ಹೇಳೋಣ, ಬೇಕಾದರೆ ನಾವೇ ಹೋಗಿ ಕರೆದುಕೊಂಡು ಬಂದರಾಯಿತು ಎಂದ ಆರ್ಯ ಆಕಾಂಕ್ಷ ನಂಬರ್ಗೆ ಕಾಲ್ ಮಾಡಿದ್ದ. ಫೋನ್ ರಿಂಗ್ ಆಗುತ್ತಿದ್ದರೂ ಅತ್ತ ಕಡೆಯಿಂದ ಯಾವುದೇ ಪ್ರತಿಕ್ರಿಯೆ ಇರಲಿಲ್ಲ. ಮತ್ತೊಂದು ಬಾರಿ ರಿಂಗ್ ಮಾಡಿದಾಗ ಮನೆಯ ಕೆಲಸದ ಶಾಮಣ್ಣ ಬಂದು, ಚಿಕ್ಕಯಜಮಾನ್ರೆ, ಆಕಾಂಕ್ಷ ಅಮ್ಮ ಅವರದು ಫೋನ್ನ ಮನೆಯಲ್ಲಿ ಬಿಟ್ಟು ಹೋಗಿದ್ದಾರೆ ಅನಿಸುತ್ತೆ, ಅವರ ರೂಮ್ನಿಂದ ಫೋನ್ ರಿಂಗ್ ಆಗ್ತಿರೋ ಸದ್ದು ಬರ್ತಿದೆ ಅಂದಿದ್ದ. ಅದನ್ನು ತಂದುಕೊಡಲು ಹೇಳಿದ ಆರ್ಯ ಅದು ಆಕಾಂಕ್ಷ ಫೋನ್ ಎಂದು ಖಚಿತವಾದ ಮೇಲೆ ಅವರ ಮಾವನಿಗೆ ಕಾಲ್ ಮಾಡಿದ. ಅವನೊಂದಿಗೆ ಮಾತನಾಡಿದ ಶ್ರೀನಿವಾಸ್ ಅವರು ಆರಾಧ್ಯಳನ್ನು ಕೇಳಿದರು. ಅವಳು ಮಾತನಾಡುವಾಗಲೇ ಆಕಾಂಕ್ಷ ಹೇಗಿದ್ದಾಳೆಂದು ಅವಳು ಮಾತನಾಡುವಾಗಲೇ ಆಕಾಂಕ್ಷ ಹೇಗಿದ್ದಾಳೆಂದು ಅವರು ವಿಚಾರಿಸಿದಾಗಲೇ ತಿಳಿದಿದ್ದು ಆಕಾಂಕ್ಷ ತನ್ನ ತವರಿಗೆ ಹೋಗಿಲ್ಲವೆಂದು. ಆದರೆ ತಂದೆಗೆ ವಿಷಯ ತಿಳಿದರೆ ಗಾಬರಿಯಾಗುತ್ತಾರೆಂದು ಅವರ ಬಳಿ ನಾರ್ಮಲ್ ಆಗಿಯೇ ಮಾತನಾಡಿ ಕರೆ ತುಂಡರಿಸಿದ್ದಳು ಆರಾಧ್ಯ. ನಂತರ ನಡುಗುವ ಸ್ವರದಲ್ಲಿಯೇ ಆರ್ಯ, ಅಕ್ಕ ಅಲ್ಲಿಗೆ ಹೋಗಿಲ್ಲ ಆರ್ಯ ಎಂದವಳ ಮಾತು ಕೇಳಿ ಎಲ್ಲರಿಗೂ ಗಾಬರಿಯಾಗಿತ್ತು. ಸ್ವಲ್ಪ ಸಮಯ ಮೌನವೇ ರಾಜ್ಯವಾಳಿತು ಅಲ್ಲಿ. ಕೊನೆಗೆ ಆರಾಧ್ಯಳೆ ಮೌನ ಮುರಿದು ಮಾತನಾಡಿದಳು. ಅವಳು ಹೋಗಿ ಸ್ವಲ್ಪ ಸಮಯವಾಗಿದೆ ಅಷ್ಟೆ, ಈಗಲೂ ಪ್ರಯತ್ನ ಪಟ್ಟರೆ ಅವಳು ನಮಗೆ ಸಿಗಬಹುದು ಎಂದವಳು ತನ್ನ ಸ್ಪೈ ಟೀಮ್ಗೆ ಕಾಲ್ ಮಾಡಿ ವಿಷಯ ಮುಟ್ಟಿಸಿದ್ದಳು. ಹಾಗೂ ಈ ವಿಷಯ ಎಲ್ಲೂ ಸುದ್ದಿ ಆಗಬಾರದು ಅಂತಲೂ ಎಚ್ಚರಿಸಿದ್ದಳು. ನಂತರ ಮನೆಯವರನ್ನು ಕುರಿತು ಸದ್ಯಕ್ಕೆ ಈ ವಿಷಯ ನಮ್ಮಲ್ಲಿಯೇ ಇರಲಿ, ಅಪ್ಪನವರೆಗೂ ಹೋದರೆ ಸುಮ್ಮನೆ ಗಾಬರಿಯಾಗುತ್ತಾರೆ, ನಮ್ಮ ಟೀಮ್ನವರು ಅವಳನ್ನು ಹುಡುಕುತ್ತಾರೆ, ನಾವು ಅವಳ ಫ್ರೆಂಡ್ಸ್ಗೆ ಕಾಲ್ ಮಾಡಿ ವಿಚಾರಿಸೋಣ ಎಂದವಳು ಆಕಾಂಕ್ಷಳ ಫೋನ್ ತೆಗೆದುಕೊಂಡರೆ ಆಗಲೇ ಚಾರ್ಜ್ ಮೂರು ಪರ್ಸೆಂಟ್ಗೆ ಇಳಿದಿತ್ತು. ಅದರ ಚಾರ್ಜರ್ ಆಕಾಂಕ್ಷಳ ರೂಮಿನಲ್ಲಿ ಇದ್ದಿದ್ದರಿಂದ ಅಲ್ಲಿಗೆ ಹೋಗಿ ಚಾರ್ಜ್ ಹಾಕಿದವಳು ಅವಳ ಕಬೋರ್ಡ್ ಚೆಕ್ ಮಾಡಲು ಹೊರಟಿದ್ದಳು, ಅಲ್ಲೇನಾದರೂ ಸಿಗಬಹುದೆಂದು. ಅವಳ ಕಬೋರ್ಡ್ ಹುಡುಕುವಾಗಲೇ ಸಿಕ್ಕಿತು ಅವಳ ಪರ್ಸನಲ್ ಡೈರಿ. ಅದನ್ನು ನೋಡಿದವಳು ಬೇರೆಯವರ ಡೈರಿ ಓದುವುದು ತಪ್ಪು ಎಂದುಕೊಂಡಳಾದರೂ ಬಹುಶಃ ಇದನ್ನು ಓದಿದರೆ ಅಕ್ಕನ ಅನ್ಯಮನಸ್ಕತೆ ಕಾರಣ ತಿಳಿಯಬಹುದು ಎಂದುಕೊಂಡು ಅದನ್ನು ತೆಗೆದುಕೊಂಡು ತನ್ನ ರೂಮ್ಗೆ ಹೋದಳು. ಆ ಡೈರಿಯಿಂದಲೇ ಆಕಾಂಕ್ಷಳ ಮತ್ತೊಂದು ವ್ಯಕ್ತಿತ್ವದ ಪರಿಚಯವಾಗುವುದರಲ್ಲಿ ಇತ್ತು. ಸಾಮ್ರಾಟ್ ಮನೆಯಲ್ಲಿ ಎಲ್ಲರೂ ಪ್ರೀತಿಯಿಂದ ಸ್ವಾಗತಿಸಿದ್ದರು ಆಕಾಂಕ್ಷಳನ್ನು. ಅವರೆಲ್ಲರ ಪ್ರೀತಿಗೆ ಮೂಕ ವಿಸ್ಮಿತಳಾದಳು ಆಕಾಂಕ್ಷ.
ಎಲ್ಲರೂ ಅವಳನ್ನು ಕಾಳಜಿಯಿಂದ ಮಾತನಾಡಿಸಿದ್ದರು. ಮನೆಗೆ ಬಂದ ಕೂಡಲೇ ಊಟ ಮುಗಿಸಿ ಅವಳನ್ನು ಗೆಸ್ಟ್ ರೂಮ್ಗೆ ಕರೆದುಕೊಂಡು ಬಂದಿದ್ದಳು ಸಾಮ್ರಾಟ್ನ ಹೆಂಡತಿ ಭುವಿ. ಅವಳಿಗೆ ರೆಸ್ಟ್ ಮಾಡಲು ಹೇಳಿ ಅವಳು ನಿದ್ದೆ ಹೋದ ಮೇಲೆ ತನ್ನ ರೂಮ್ಗೆ ಬಂದಿದ್ದಳು. ಅವಳು ಬಂದ ಕೂಡಲೇ ರೂಮ್ ಬಾಗಿಲು ಹಾಕಿದ ಸಾಮ್ರಾಟ್ ಅವಳನ್ನು ಹಿಂದಿನಿಂದ ತಬ್ಬಿಕೊಂಡಿದ್ದ. ಅವನ ಅಪ್ಪುಗೆ ಖುಷಿಯಾಗಿದ್ದಾದರೂ ಪ್ಲೀಸ್ ಬಿಡಿ ಚಿನ್ನಿ, ಯಾರಾದರೂ ಬಂದರೆ ಎಂದವಳಿಗೆ ಅದಕ್ಕೆ ಬಾಗಿಲು ಹಾಕಿರೋದು, ಇಲ್ಲ ಅಂದರೆ ನಿನ್ನ ಮುದ್ದಿನ ಮಗ ಅದ್ವಿ ಹೇಳದೆ ಕೇಳದೆ ಬಂದು ಬಿಡ್ತಾನೆ ಎಂದವನು ಅವಳ ಕೊರಳ ಹೊನಪಲ್ಲಿ ಮುತ್ತಿಡುತ್ತಾ ಮುಖದ ತುಂಬೆಲ್ಲ ಮುತ್ತಿನ ಮಳೆಗೆರೆದು ಅವಳನ್ನು ನಾಚಿ ತಬ್ಬಿದ. ಮೂರು ತಿಂಗಳಿನಿಂದ ದೂರವಿದ್ದ ಜೋಡಿಗಳ ವಿರಹದ ಬೇಗೆಯನ್ನು ಕಳೆದು ಒಂದಾಗಿದ್ದರು. ಹೌದು, ಸಾಮ್ರಾಟ್ ಯಾವುದೋ ಪ್ರಾಜೆಕ್ಟ್ ಎಂದು ಯು ಎಸ್ ಎಗೆ ಹೋದವನು ಬಂದಿದ್ದೆ ಇವತ್ತು. ಬರುವ ದಾರಿಯಲ್ಲಿಯೇ ಆಕಾಂಕ್ಷ ಸಿಕ್ಕಿ ಅವಳನ್ನು ಮನೆಗೆ ಕರೆದುಕೊಂಡು ಬಂದಿದ್ದ. ಅವನು ಎದೆಗೆ ಹೊರಗಿ ಅವನನ್ನೇ ನೋಡುತ್ತಾ ಮೈಮರೆತಿದ್ದಾಳೆ ಅವನ ಪ್ರೀತಿಯ ಮುದ್ದು ಅಲಿಯಾಸ್ ಭುವಿ. ಅಷ್ಟೊಂದು ನೋಡಬೇಡವೆ ಹುಡುಗಿ, ನನಗೆ ದೃಷ್ಟಿಯಾಗುತ್ತೆ ಎಂದು ಅವನ ಕಣ್ಣೊಡೆದರೆ ಅವಳು ನಾಚಿ ನೀರಾಗಿ ಅವನೆದೆಯಲ್ಲಿ ಹುದುಗಿಸಿದ್ದಳು. ಮರುಕ್ಷಣವೇ ಏನೋ ನೆನಪಾದವಳು, ಚಿನಿ, ಆಕಾಂಕ್ಷನ ನೋಡಿದರೆ ಪಾಪ ಎನಿಸುತ್ತೆ, ಮೊದಲು ಅವರ ಮನೆಯವರನ್ನು ಹುಡುಕಿ ಅವರೊಂದಿಗೆ ಸೇರಿಸಬೇಕು ಎಂದವಳಿಗೆ ಮೊದಲು ನಾನು ಅದನ್ನೇ ಯೋಚಿಸಿದೆ ಮುದ್ದು, ಆದರೆ ಮತ್ತೇಕೋ ಬೇಡವೆನಿಸಿತು. ಅವಳು ಸಾಯುವ ಯೋಚನೆ ಮಾಡಿ ಮನೆ ಬಿಟ್ಟು ಬಂದಿದ್ದಾಳೆಂದರೆ ಯಾವುದೋ ಗಂಭೀರ ವಿಷಯವೇ ಇರಬೇಕು. ಅದಕ್ಕೆ ಮೊದಲು ಅವರ ಮನೆಯವರ ಬಗ್ಗೆ ತಿಳಿದುಕೊಂಡು ಎಲ್ಲ ಸರಿ ಎನಿಸಿದರೆ ನಂತರ ಅವಳನ್ನು ಕಳಿಸೋಣ, ಅದು ಕೂಡ ಅವಳು ಒಪ್ಪಿದರೆ ಮಾತ್ರ. ಸದ್ಯಕ್ಕೆ ಅವಳ ಕುಟುಂಬದವರ ಬಗ್ಗೆ ಅವಳ ಬಳಿ ಏನನ್ನು ಕೇಳಬೇಡ, ಸ್ವಲ್ಪ ಸಮಯ ಕಳೆಯಲಿ, ಅವಳ ಮನಸ್ಸು ನಿರಾಳವಾದ ಮೇಲೆ ಅವಳೊಂದಿಗೆ ಕುಳಿತು ಮಾತನಾಡೋಣ ಎಂದು ಹೇಳಿದ. ಭುವಿಗೂ ಅದೇ ಸರಿ ಎನಿಸಿ ಸುಮ್ಮನಾದಳು. ಇತ್ತ ತನ್ನ ರೂಮ್ಗೆ ಆಕಾಂಕ್ಷಳ ಡೈರಿಯನ್ನು ತಂದ ಆರಾಧ್ಯ ತಕ್ಷಣವೇ ಅದನ್ನು ಓದಲು ಕುಳಿತಿದ್ದಳು. ಅದನ್ನು ಓದಿ ಮುಗಿಸುವ ವೇಳೆಗೆ ಅವಳ ಕಣ್ಣಲ್ಲಿ ನೀರು ತುಂಬಿತ್ತು. ನಾನು ನನ್ನ ಕಷ್ಟವೇ ದೊಡ್ಡದು ಅಂದುಕೊಂಡೆ ಅಕ್ಕ, ಆದರೆ ನಿನ್ನ ನೋವಿನ ಮುಂದೆ ನನ್ನದೇನೂ ಅಲ್ಲ. ಕಡೇ ಪಕ್ಷ ನನ್ನ ಜೊತೆ ಆಂಟಿ ಅಂಕಲ್ ಮತ್ತೆ ಅರ್ಪಿತಾ ಇದ್ದರು. ಅಪ್ಪನು ಕೂಡ ಕಂಡು ಕಾಣದಂತೆ ಜೊತೆಗಿದ್ದರು. ಆದರೆ ನಿನಗೆ I am sorry ಅಕ್ಕ, ನಿನ್ನನ್ನು ತುಂಬ ತಪ್ಪಾಗಿ ತಿಳಿದುಕೊಂಡು ಬಿಟ್ಟೆ ಎಂದವಳು ಕಣ್ಣೀರು ಒರೆಸಿಕೊಂಡು ಡೈರಿ ಎತ್ತಿಟ್ಟಳು. ಅದೇ ಸಮಯಕ್ಕೆ ಭರತ್ ಅವಳನ್ನು ಹುಡುಕಿ ಬಂದಿದ್ದ. ಜೊತೆಗೆ ಮನೆಯವರು ಸಹ ಅಲ್ಲಿಗೆ ಬಂದಿದ್ದರು. ಅವಳಿಗೆ ವಿಶ್ ಮಾಡಿದವನು, ಅಕ್ಕ, ಆಕಾಂಕ್ಷ ಅಕ್ಕನ ಬಗ್ಗೆ ಏನೂ ಸರಿಯಾಗಿ ತಿಳಿಯುತ್ತಿಲ್ಲ ಅಕ್ಕ, ನಿಮ್ಮ ಮನೆಯ ರಸ್ತೆಯಿಂದ ಪಕ್ಕದ ರಸ್ತೆಗೆ ಹೋಗುವ ತಿರುವಿನಲ್ಲಿ ಹೋಗಿದ್ದಾರೆ, ಆದರೆ ಅವರ ಪಕ್ಕದ ರಸ್ತೆಯನ್ನು ಪ್ರವೇಶಿಸಿಲ್ಲ. ಆ ತಿರುವಿನಲ್ಲಿ ಇರುವ C C T V camera ಹಾಳಾಗಿರುವುದರಿಂದ ಅಕ್ಕ ಎಲ್ಲಿ ಹೋದರು ಅಂತ ಸರಿಯಾಗಿ ಗೊತ್ತಾಗುತ್ತಿಲ್ಲ. ಬಹುಶಃ ಅವರು ಯಾವುದಾದರೂ ವೆಹಿಕಲ್ನಲ್ಲಿ ಹೋಗಿರಬಹುದು. ಅದನ್ನೇ ನಾವೀಗ ಸರ್ಚ್ ಮಾಡುತ್ತಿದ್ದೇವೆ. ಆದರೆ ನಾವು ಎಲ್ಲ ಆ್ಯಂಗಲ್ನಿಂದಲೂ ಯೋಚಿಸಬೇಕಾಗುತ್ತದೆ. ಸದ್ಯಕ್ಕೆ ಅಲ್ಲಿ ಯಾವುದೇ ಆಕ್ಸಿಡೆಂಟ್ ನಡೆದ ಬಗ್ಗೆ ಸುಳಿವುಗಳಿಲ್ಲ. ಯಾರಾದರೂ ಅವರನ್ನು ಕಿಡ್ನಾಪ್ ಮಾಡಿರಬಹುದು, ಅಥವಾ ಯಾರಾದರೂ ಅವರ ಮೇಲೆ ಅಟ್ಯಾಕ್ ಮಾಡಿ ಅವರ ಒಡವೆಗಳನ್ನು ದೋಚಿ ಅವರನ್ನು ಅಲ್ಲೇ ಬಿಟ್ಟು ಹೋಗಿರಬಹುದು. ಅದೇನು ಅಂತ ಮಾತಾಡ್ತಿದೀಯಪ್ಪ ನೀನು, ಹಾಗೇನೂ ಆಗಿರಲ್ಲ, ಮೊದಲು ಅವಳನ್ನು ಸರಿಯಾಗಿ ಹುಡುಕಿ ಎಂದು ಅಸಮಾಧಾನದಿಂದ ನುಡಿದಿದ್ದರು ಅನುಪಮ ಅವರು. ದಯವಿಟ್ಟು ತಪ್ಪು ತಿಳಿಯಬೇಡಿ ಅಮ್ಮ, ನಾವು ಒಂದು ಕೇಸ್ ಸಾಲ್ವ್ ಮಾಡುವಾಗ ಎಲ್ಲ ದೃಷ್ಟಿಕೋನಗಳಿಂದಲೂ ಯೋಚಿಸಬೇಕು, ಅದಕ್ಕಾಗಿ ಹೇಳಿದೆ ಅಷ್ಟೆ. ನಾನೀಗ ಬಂದದ್ದು ಅಕ್ಕ ಮನೆಯಿಂದ ಹೋಗುವಾಗ ಅವರ ಬಳಿ ಏನೇನಿತ್ತು ಅಂತ ಕೇಳೋಕೆ, ಅವರು ಯಾವೆಲ್ಲ ಒಡವೆಗಳನ್ನು ಹಾಕಿದ್ದರು ಅಂತ ಒಮ್ಮೆ ಹೇಳಿ ಎಂದಿದ್ದ.
ಅದಕ್ಕೆ ಅನುಪಮ ಅವರು ಕತ್ತಲ್ಲಿ ತಾಳಿ, ಕೈಯಲ್ಲಿ ನಾಲ್ಕು ಬಂಗಾರದ ಬಳೆ ಮತ್ತು ಕಿವಿಯೋಲೆ, ಕೈಯಲ್ಲಿ ಉಂಗುರ ಎಂದಿದ್ದರು. ಅದರ ಹಿಂದೆ ಮಾತನಾಡಿದ ಹರ್ಷ, ಅಷ್ಟೇ ಅಲ್ಲ, ಅವಳ ಕತ್ತಲ್ಲಿ ಯಾವಾಗಲೂ ಹಾರ್ಟ್ ಶೇಪ್ ಡಾಲರ್ ಇರುವ ಚೈನ್ ಹಾಕಿಕೊಳ್ಳುತ್ತಿದ್ದಳು. ಅದು ಅವಳೇ ಆಸೆಪಟ್ಟು ನನಗೆ ಮತ್ತೆ ಅವಳಿಗೆ ಅಂತ ಒಂದೇ ರೀತಿ ಮಾಡಿಸಿದ ಚೈನ್ ಎಂದವನು ಅವನ ಕೊರಳಲ್ಲಿರುವ ಚೈನ್ ತೋರಿಸಿ ಇದೇ ತರಹದ ಚೈನ್ ಅವಳ ಕೊರಳಲ್ಲಿಯೂ ಇತ್ತು ಎಂದಿದ್ದ. ಸ್ವಲ್ಪ ಸಮಯದ ನಂತರ ಏನೋ ನೆನಪಿಸಿಕೊಂಡವನು, ಹಾ, ಅವಳು ಯಾವಾಗಲೂ ಕಾಲಲ್ಲಿ ನಾನು ಕೊಟ್ಟ ಗೆಜ್ಜೆ ಹಾಕುತ್ತಿದ್ದಳು ಎಂದು ಹೇಳಿದ. ಅವನ ಮಾತು ಕೇಳಿದ ಭರತ್ ತನ್ನ ಪ್ಯಾಕೆಟ್ನಲ್ಲಿದ್ದ ಒಂದು ಗೆಜ್ಜೆ ತೆಗೆದು ಇದೇನಾ ಅವರು ಹಾಕುತ್ತಿದ್ದ ಗೆಜ್ಜೆ ಎಂದು ಕೇಳಿದ. ಅವನ ಪ್ರಶ್ನೆಗೆ ಉತ್ತರಿಸುವ ಮುನ್ನವೇ ಹೌದು, ಇದು ಅವಳ ಗೆಜ್ಜೆನೆ ಎಂದು ಆತಂಕದಿಂದ ಉತ್ತರಿಸಿದ ಹರ್ಷ. ಅದನ್ನು ಕೇಳಿದ ಭರತ್, don't worry ಅಕ್ಕ, ಆಕಾಂಕ್ಷ ಅಕ್ಕ ಆದಷ್ಟು ಬೇಗ ಸಿಗುತ್ತಾರೆ. ನಿನ್ನೆ ಸಂಜೆ ಒಬ್ಬ ಕಳ್ಳ ಪಕ್ಕದ ರಸ್ತೆಯಲ್ಲಿ ಓಡುವಾಗ ಅವನ ಕಿಸೆಯಿಂದ ಬಿದ್ದ ಗೆಜ್ಜೆ ಇದು. ಅವನನ್ನು ಹಿಡಿದರೆ ಆಕಾಂಕ್ಷ ಅಕ್ಕನ ಬಗ್ಗೆ ಏನಾದರೂ ಗೊತ್ತಾಗಬಹುದು ಎಂದು ಅವನು ಹೇಳುತ್ತಿದ್ದಂತೆ ಅವನಿಗೊಂದು ಕಾಲ್ ಬಂದಿತ್ತು. ರಿಸೀವ್ ಮಾಡಿ ಮಾತನಾಡಿದವನು, ಅಕ್ಕ, ಆ ಕಳ್ಳ ಸಿಕ್ಕಿದ್ದಾನಂತೆ, ನಮ್ಮವರು ಅವನ ಬಾಯಿ ಬಿಡಿಸಿದ್ದಾರೆ. ನಿನ್ನೆ ಮಧ್ಯಾಹ್ನ ಅವನು ಆ ತಿರುವಿನಲ್ಲಿ ಹೋಗುವಾಗ ಒಂದು ಹುಡುಗಿ ಪ್ರಜ್ಞೆ ತಪ್ಪಿ ಬಿದ್ದಿರುವುದು ನೋಡಿ ಅವಳ ಮೈ ಮೇಲಿದ್ದ ಒಡವೆಗಳನ್ನು ದೋಚಿಕೊಂಡು ಹೋಗಿದ್ದಾನೆ. ಹಾಗೆ ಆ ಒಡವೆಗಳನ್ನು ಸೇಟು ಅಂಗಡಿಯಲ್ಲಿ ಮಾರಿದ್ದಾನೆ. ನಮ್ಮ ಟೀಮ್ನವರು ಈಗ ಅಲ್ಲಿಗೆ ಹೊರಟಿದ್ದಾರೆ. ಆ ಒಡವೆಗಳು ಸಿಕ್ಕ ಮೇಲೆ ಅದು ಅಕ್ಕದೋ ಅಥವಾ ಬೇರೆ ಯಾರೋದೋ ಅಂತ ತಿಳಿಯುತ್ತೆ ಎಂದಿದ್ದ. ಎಲ್ಲರಿಗೂ ಆ ವಿಷಯ ಕೇಳಿ ಗಾಬರಿಯಾಗಿತ್ತು. ಆರಾಧ್ಯ ಭರತ್ ಆ ಕಳ್ಳ ಆ ಒಡವೆಗಳನ್ನು ಕದ್ದಿದ್ದು ಎಷ್ಟು ಹೊತ್ತಿಗೆ ಎಂದಿದ್ದಳು. ಅದಕ್ಕವನು ಸುಮಾರು ಮೂರು ಮೂರುವರೆ ಆಗಿತ್ತು ಅಂತ ಹೇಳಿದ್ದಾನೆ. ಯಾಕಕ್ಕ ಏನಾಯಿತು ಎಂದಿದ್ದ. ಹರ್ಷ ಕಡೆ ತಿರುಗಿದ ಆರಾಧ್ಯ, ಬಾವ ಅಕ್ಕ ಮನೆಯಿಂದ ಹೊರಟಾಗ ಎಷ್ಟು ಗಂಟೆ ಎಂದು ಕೇಳಿದಾಗ ಸುಮಾರು ಎರಡು ಗಂಟೆ ಆಗಿತ್ತು ಅಂತ ಅನುಪಮ ಅವರೇ ಉತ್ತರಿಸಿದ್ದರು. ಅದೇ ಸಮಯಕ್ಕೆ ಮತ್ತೆ ರಿಂಗಣಿಸಿತು ಭರತ್ನ ಫೋನ್. ಅವರೊಂದಿಗೆ ಮಾತನಾಡಿದವನು ಅವರಿಗೆ ಕೆಲವು ಸೂಚನೆಗಳನ್ನು ಕೊಟ್ಟು ಕಾಲ್ ಕಟ್ ಮಾಡಿದ. ನಂತರ ಆರಾಧ್ಯ ಕಡೆ ತಿರುಗಿದವನು, ಅಕ್ಕ, ಅದು ಆಕಾಂಕ್ಷ ಅಕ್ಕನ ಅಕ್ಕನೇ, ಆದರೆ ಅವರು ಈಗ ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ನೀವ್ಯಾರು ಟೆನ್ಷನ್ ಮಾಡ್ಕೊಬೇಡಿ. ದಾರಿಯಲ್ಲಿ ಹೋಗುತ್ತಿರುವವರು ಯಾರಾದರೂ ಅವರನ್ನು ಆಸ್ಪತ್ರೆಗೆ ಸೇರಿಸಬಹುದು. ಜೊತೆಗೆ ಮೂರು ಗಂಟೆಯ ನಂತರ ಆ ತಿರುವಿನಲ್ಲಿ ಪಾಸ್ ಆಗಿರುವ ಎಲ್ಲ ಗಾಡಿಗಳನ್ನು ಹುಡುಕಿ ಸರ್ಚ್ ಮಾಡೋಕೆ ಹೇಳಿದ್ದೀನಿ. ನಾಳೆ ಸಂಜೆಯೊಳಗೆ ಆಕಾಂಕ್ಷ ಅಕ್ಕ ಖಂಡಿತ ಸಿಗುತ್ತಾರೆ ಎಂದಿದ್ದ. ಆದರೆ ಅದಾಗಲೇ ಆರಾಧ್ಯ ಕಣ್ಣೀರು ಹಾಕುತ್ತಿದ್ದಳು. ಇಲ್ಲಿಂದ ಆ ತಿರುವಿನವರೆಗೂ ನಡೆದುಕೊಂಡು ಹೋದರೆ ಹೆಚ್ಚೆಂದರೆ ಹದಿನೈದು ನಿಮಿಷ ಆಗಬಹುದು ಅಷ್ಟೆ. ಎರಡು ಗಂಟೆಗೆ ಮನೆ ಬಿಟ್ಟ ಅಕ್ಕ ಸುಮಾರು ಮೂರುವರೆ ಆದರೂ ಅಲ್ಲಿ ಪ್ರಜ್ಞೆ ಇಲ್ಲದೆ ಬಿದ್ದಿದ್ದಳು ಅಂದರೆ ಅಂದರೆ ಹತ್ತಿರ ಹತ್ತಿರ ಒಂದು ಗಂಟೆ ಅವಳಿಗೆ ಪ್ರಜ್ಞೆ ಇರಲಿಲ್ಲ ಅಂತ ತಾನೆ. ಅವಳಿಗೆ ಏನಾದರೂ ಆಗಿದ್ದರೆ ಎಂದು ಮತ್ತಷ್ಟು ಅಳತೊಡಗಿದಳು. ಆರ್ಯ ಅವಳಿಗೆ ಸಮಾಧಾನ ಮಾಡುವಲ್ಲಿ ಸಾಕಾಗಿ ಹೋಗಿದ್ದ. ಕೊಂಚ ಸಮಾಧಾನಗೊಂಡವಳು ಹರ್ಷನ ಕಡೆ ತಿರುಗಿ, ಈಗ ನಿಮಗೆ ಸಮಾಧಾನವಾಯಿತ ಬಾವ? ಜ್ಯೋತಿಯ ನೆನಪಲ್ಲಿ ನನ್ನ ಅಕ್ಕನಿಗೆ ಒಂದು ಗತಿ ಕಾಣಿಸಿ ಬಿಟ್ರಿ ಅಲ್ವಾ? ನನಗೆ ಗೊತ್ತು ನಿಮಗೆ ಅಕ್ಕನ ಕಂಡರೆ ಇಷ್ಟವಿರಲಿಲ್ಲ ಅಂತ. ಆದರೆ ಇಂದಲ್ಲ ನಾಳೆ ಬದಲಾಗುತ್ತೀರಾ, ಎಲ್ಲವೂ ಸರಿ ಹೋಗುತ್ತೆ ಅಂದುಕೊಂಡಿದ್ದೆ. ಅಕ್ಕ ನಿಮ್ಮನ್ನು ಹುಚ್ಚಿಯಂತೆ ಪ್ರೀತಿಸುತ್ತಿದ್ದಳು ಗೊತ್ತಾ ನಿಮಗೆ?
ಎಂದು ಕುಸಿದು ಕುಳಿತರೆ ಇಷ್ಟು ದಿನ ಎಲ್ಲರಿಂದ ಮುಚ್ಚಿಟ್ಟ ಸತ್ಯ ಕೋಪದ ಭರದಲ್ಲಿ ಆರಾಧ್ಯ ಬಾಯಿಂದ ಹೊರಬಂದಿತ್ತು. ಮನೆಯವರಿಗೆಲ್ಲ ಈ ವಿಷಯ ಹೊಸತು. ಆರ್ಯನಿಗೂ ಕೂಡ ಈ ವಿಷಯ ತಿಳಿದಿರಲಿಲ್ಲ. ಇತ್ತ ಹರ್ಷ ಪಾಪ ಪ್ರಜ್ಞೆಯಿಂದ ಕುಸಿದು ಹೋದ. ನಿನ್ನೆ ಅವಳನ್ನು ಡ್ರೈವರ್ ಜೊತೆಗಾದರೂ ಕಳುಹಿಸಲು ಒಪ್ಪಿಕೊಳ್ಳಬೇಕಿತ್ತು. ತಪ್ಪು ಮಾಡಿಬಿಟ್ಟೆ ನಾನು. ಅಕಸ್ಮಾತ್ ಆಕಾಂಕ್ಷೆಗೆ ಏನಾದರೂ ಆದರೆ ಆ ಪಾಪ ಪ್ರಜ್ಞೆ ಜೀವನ ಪೂರ್ತಿ ನನ್ನನ್ನು ದಹಿಸಿ ಬಿಡುತ್ತದೆ. ಅವಳಿಗೆ ಯಾವ ಸಮಸ್ಯೆಯೂ ಆಗದೆ ಮನೆ ಸೇರಿದರೆ ಸಾಕು ಎಂದು ಬಯಸುತ್ತಿತ್ತು ಅವನ ಮನ. ನಡುಗುತ್ತಲೇ ಆರಾಧ್ಯಳ ಭುಜ ಹಿಡಿದ ಆರ್ಯ, ನೀನು ಹೇಳಿದ್ದೆಲ್ಲ ಸತ್ಯನಾರು ಎಂದು ಆತಂಕದಿಂದಲೇ ಕೇಳಿದ. ಹೌದೆಂಬಂತೆ ತಲೆಯಾಡಿಸಿದ್ದಳು ಅವಳು. ಹರ್ಷ ಕಡೆ ಪಕ್ಷ ನನ್ನ ಬಳಿಯಾದರೂ ಈ ವಿಷಯ ಹೇಳಬೇಕಿತ್ತು ಕಣೋ ನೀನು. ನಾನೇ ಜ್ಯೋತಿಯೊಂದಿಗೆ ಮಾತನಾಡಿ ಹೇಗೋ ಒಪ್ಪಿಸುತ್ತಿದ್ದೆ. ಅವಳಿಗೂ ನಿನಗೂ ಮದುವೆ ಮಾಡಿಸುತ್ತಿದ್ದೆ. ಆದರೆ ನೀನು ನನಗೇನು ಹೇಳಲೇ ಇಲ್ಲ. ವಿಷಯ ಏನೆಂದು ತಿಳಿಯದೆ ನಾನೇ ಮುಂದೆ ನಿಂತು ಅವಳಿಗೂ ನವೀನ್ಗೂ ಮದುವೆ ಮಾಡಿಸಿಬಿಟ್ಟೆ ಎಂದು ನಿರ್ಭಾವುಕನಾಗಿ ಹೇಳಿದ. ಅವನ ಮಾತಿಗೆ ಆಶ್ಚರ್ಯದಿಂದ ಅವನ ಕಡೆ ನೋಡಿದ್ದರು ಆರಾಧ್ಯ ಹಾಗೂ ಹರ್ಷ. ಅವನ ತಂದೆ ತಾಯಿಗೆ ಆ ವಿಷಯ ಮೊದಲೇ ತಿಳಿದಿದ್ದರಿಂದ ಅವರಿಗೇನು ಆಶ್ಚರ್ಯವಾಗಿರಲಿಲ್ಲ. ಅಣ್ಣ, ಇದೇನು ಹೇಳುತ್ತಿದ್ದೀಯಾ? ಜ್ಯೋತಿ ಎಲ್ಲಿದ್ದಾಳೆ ಅಂತ ನಿನಗೆ ಗೊತ್ತಾ? ಅವಳು ನವೀನನ್ನು ಮದುವೆ ಆಗಿದ್ದಾಳ ಎಂದವನಿಗೆ, ಹೌದು ಹರ್ಷ, ರಾಕೇಶ್ ಆಸ್ಪತ್ರೆಯಲ್ಲಿದ್ದಾಗ ಇದ್ದಕ್ಕಿದ್ದ ಹಾಗೆ ಒಂದು ದಿನ ಕಾಣೆಯಾದಳು. ಎರಡು ದಿನದ ನಂತರ ಅವಳು ವಾಪಸ್ ಬಂದಿದ್ದಳು. ಆದರೆ ಅವಳ ವರ್ತನೆ ಸಂಪೂರ್ಣ ಬದಲಾಗಿತ್ತು. ರಾಕೇಶ್ನ ಪರಿಸ್ಥಿತಿಗೆ ಕಾರಣವಾದರೂ ಅವಳ ಹಿಂದೆ ಬಿದ್ದಿದ್ದಾರೆ ಅಂತ ಮೊದಲೇ ನನಗೆ ಇನ್ಫಾರ್ಮೇಷನ್ ಸಿಕ್ಕಿತ್ತು. ಅವಳು ಇಲ್ಲಿರುವುದು ಅಪಾಯಕಾರಿ ಅಂತ ನಾನೇ ಅವಳನ್ನು ಯಾರಿಗೂ ತಿಳಿಯದಂತೆ ನಮ್ಮ ಫಾರ್ಮ್ ಹೌಸ್ನಲ್ಲಿ ಬಚ್ಚಿಟ್ಟೆ. ಇದಾದ ಎರಡು ತಿಂಗಳ ನಂತರ ಅವಳು ಪ್ರೆಗ್ನೆಂಟ್ ಎನ್ನುವ ವಿಷಯ ತಿಳಿಯಿತು. ಕೇಳಿದ್ದಕ್ಕೆ ನಾನು ನವೀನ್ ಎನ್ನುವ ಹುಡುಗನನ್ನು ಪ್ರೀತಿಸುತ್ತಿದ್ದೇನೆ, ಆ ಮಗು ಕೂಡ ಅವನದೇ ಅಂತ ಹೇಳಿದಳು ಎಂದ ಕೂಡಲೇ ನೋ ಎಂದು ಕಿರುಚಿದ ಹರ್ಷ. ಇಲ್ಲ ಅಣ್ಣ, ಇದು ಆಗೋಕೆ ಸಾಧ್ಯನೇ ಇಲ್ಲ. ಏಕೆಂದರೆ ಅವಳು ಪ್ರೀತಿಸಿದ್ದು ನನ್ನನ್ನು. ಅವಳ ಪ್ರೀತಿ ಎಷ್ಟು ನಿಷ್ಕಲ್ಮಶ ಅಂತ ನನಗೆ ಗೊತ್ತು. ಅವಳು ನನಗೆ ಮೋಸ ಮಾಡೋಕೆ ಸಾಧ್ಯನೇ ಇಲ್ಲ ಎಂದು ಕಿರುಚಿದ. ನೀನು ಕಿರುಚಿದ ಮಾತ್ರಕ್ಕೆ ಸತ್ಯ ಸುಳ್ಳಾಗುವುದಿಲ್ಲ ಹರ್ಷ ಎಂದವನು ಏನೋ ಹೊಳೆದಂತೆ, ನೀನೇನು ಹೇಳಿದೆ? ಅವಳು ಕೂಡ ನಿನ್ನನ್ನು ಪ್ರೀತಿಸುತ್ತಿದ್ದಳ ಅಂದರೆ ನಿನ್ನದು ಒನ್ ಸೈಡ್ ಲವ್ ಅಲ್ಲವಾ ಎಂದಿದ್ದ. ಇಲ್ಲ ಅಣ್ಣ, ನಾವಿಬ್ಬರು ಒಬ್ಬರಿಗೊಬ್ಬರು ಪ್ರೀತಿಸೋಕೆ ಶುರು ಮಾಡಿ ಎರಡು ವರ್ಷಗಳಾಗಿತ್ತು. ಆದರೆ ನಿನ್ನ ಬಳಿ ಮಾತ್ರ ನನ್ನ ಹುಡುಗಿಗೆ ಇನ್ನೂ ಪ್ರಪೋಸ್ ಕೂಡ ಮಾಡಿಲ್ಲ ಅಂತ ಹೇಳಿದೆ. ನೀನು ನಿನ್ನ ಹುಡುಗಿಯನ್ನು ತೋರಿಸುವವರೆಗೂ ಈ ವಿಷಯ ನಿನಗೆ ಹೇಳುವುದು ಬೇಡ ಎಂದುಕೊಂಡಿದ್ದೆ. ಆದರೆ ಜ್ಯೋತಿ ಇದ್ದಕ್ಕಿದ್ದ ಹಾಗೆ ಕಾಣೆಯಾದಳು. ಎಷ್ಟು ಹುಡುಕಿದರೂ ಸಿಗಲಿಲ್ಲ. ಈ ಮಧ್ಯೆ ಮೈಸೂರಿನ ಬ್ರಾಂಚ್ನಲ್ಲಿ ಏನೋ ಸಮಸ್ಯೆ ಆಗಿದೆ ಅಂತ ಅಪ್ಪ ನನ್ನನ್ನು ಅಲ್ಲಿಗೆ ಕಳುಹಿಸಿದರು. ಇಲ್ಲಿ ಹೇಗಿದ್ದರೂ ನೀನು ಜ್ಯೋತಿಯನ್ನು ಹುಡುಕುತ್ತಿದ್ದೆ, ನೀನು ಖಂಡಿತವಾಗಿಯೂ ಅವಳನ್ನು ಹುಡುಕುತ್ತೀಯ ಎನ್ನುವ ಭರವಸೆಯಲ್ಲಿ ನಾನು ಹೊರಟು ಬಿಟ್ಟೆ. ಆದರೆ ವಾಪಸ್ ಬಂದಾಗ ನೀನು ಅವಳನ್ನು ಹುಡುಕುವುದನ್ನು ನಿಲ್ಲಿಸಿಬಿಟ್ಟಿದ್ದೀಯಾ ಅಂತ ತಿಳಿದಾಗ ನಿನ್ನ ಮೇಲೆ ತುಂಬ ಕೋಪ ಬಂದಿತ್ತು ನನಗೆ. ಆದರೆ ಏನನ್ನು ಮಾಡುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ ನಾನು. ಜೊತೆಗೆ ನೀನು ಚಿಕ್ಕಮಗಳೂರು ಕಾಲೇಜಿನಲ್ಲಿ ಕೆಲಸಕ್ಕೆ ಬೇರೆ ಸೇರಿದ್ದೆ. ನಿನ್ನ ನಂಬಿ ಕುಳಿತರೆ ಏನು ಪ್ರಯೋಜನವಿಲ್ಲ ಅಂತ ನಾನೇ ಅವಳನ್ನು ಹುಡುಕೋಕೆ ಶುರು ಮಾಡಿದೆ. ಆದರೆ ಏನು ಪ್ರಯೋಜನವಾಗಲಿಲ್ಲ ಎಂದು ನಿಟ್ಟುಸಿರು ಬಿಟ್ಟಿದ್ದ. ನಿಜ ಹರ್ಷ, ನಾನು ಹುಡುಕುವುದನ್ನು ನಿಲ್ಲಿಸಿದೆ. ಏಕೆಂದರೆ ಜ್ಯೋತಿಯನ್ನು ಸೇಫ್ ಜಾಗಕ್ಕೆ ಸೇರಿಸಿ ಆಗಿತ್ತು. ನಿನ್ನ ಹಾಗೂ ಜ್ಯೋತಿಯ ವಿಷಯ ನನಗೆ ಗೊತ್ತಿರಲಿಲ್ಲ. ಜ್ಯೋತಿ ಯಾಕೆ ನವೀನನ್ನು ಪ್ರೀತಿಸುತ್ತಿದ್ದೇನೆ ಅಂತ ಹೇಳಿದಳು ನನಗೆ ಗೊತ್ತಿಲ್ಲ. ಆದರೆ ಒಂದಂತೂ ನಿಜ, ಜ್ಯೋತಿ ಮೋಸ ಮಾಡುವ ಹುಡುಗಿಯಲ್ಲ. ಅಂದು ಅವಳ ಮಾತನ್ನು ಕೇಳಿದ ಮೇಲೆ ಒಮ್ಮೆ ನವೀನನ್ನು ಭೇಟಿಯಾದೆ. ಅವನ ಹಿನ್ನೆಲೆಯ ಬಗ್ಗೆ ತಿಳಿದುಕೊಂಡೆ. ಅವನು ಒಳ್ಳೆಯ ಹುಡುಗ ಅಂತ ಕನ್ಫರ್ಮ್ ಆದ ಮೇಲೆ ಜ್ಯೋತಿಗಿರುವ ಪ್ರಾಣಾಪಾಯದ ಬಗ್ಗೆ ಅವನಲ್ಲಿ ಚರ್ಚಿಸಿದೆ. ಅದಕ್ಕವನು ಹೇಗಿದ್ದರೂ ನನಗೆ ಕೆನಡಾದಲ್ಲಿ ಆಫರ್ ಬಂದಿದೆ, ನೀವು ಒಪ್ಪಿಗೆ ಕೊಟ್ಟರೆ ಅವಳನ್ನು ಮದುವೆಯಾಗಿ ನಾನು ನನ್ನ ಜೊತೆಗೆ ಕೆನಡಾಗೆ ಕರೆದುಕೊಂಡು ಹೋಗುತ್ತೇನೆ ಎಂದು ಹೇಳಿದ. ಅವನು ಹೇಳಿದ್ದು ಸರಿ ಎನಿಸಿ ಅಪ್ಪ ಅಮ್ಮನೊಂದಿಗೆ ಮಾತನಾಡಿ ಅವರಿಬ್ಬರಿಗೂ ಒಂದು ದೇವಸ್ಥಾನದಲ್ಲಿ ಮದುವೆ ಮಾಡಿಸಿದೆವು. ಅದಕ್ಕಿಂತ ಮುಂಚೆ ಅವಳನ್ನು ಪೊಲೀಸ್ ಸ್ಟೇಷನ್ಗೆ ಕರೆದುಕೊಂಡು ಹೋಗಿ ಅವಳು ಕಾಣೆಯಾದಾಗ ಕೊಟ್ಟ ಕಂಪ್ಲೇಂಟ್ ವಾಪಸ್ ತೆಗೆದುಕೊಂಡು ಬಂದ್ವಿ. ಮದುವೆಯಾದ ಕೂಡಲೇ ಇಬ್ಬರು ಕೆನಡಾಗೆ ಹೋದರು. ಈ ವಿಷಯ ನನಗೆ ಅಪ್ಪ ಅಮ್ಮನಿಗೆ ಬಿಟ್ಟು ಬೇರೆ ಯಾರಿಗೂ ತಿಳಿದಿರಲಿಲ್ಲ ಎಂದಾಗ ಹರ್ಷನ ಮನದಲ್ಲಿ ಸಾವಿರಾರು ಪ್ರಶ್ನೆಗಳು ಮೂಡಿದ್ದರೆ ಆರಾಧ್ಯಳ ಮನದಲ್ಲಿದ್ದ ಅದೆಷ್ಟೋ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದವು. ಅಲ್ಲಿಗೆ ಹರ್ಷನ ಬದುಕಲ್ಲಿ ಜ್ಯೋತಿ ಅಧ್ಯಾಯ ಅಂತ್ಯಗೊಂಡಿತ್ತು. ಆದರೆ ಹರ್ಷನ ಮನದಲ್ಲಿ ಮೂಡಿದ ಸಾವಿರಾರು ಪ್ರಶ್ನೆಗಳು ಅವಳನ್ನು ಭೇಟಿಯಾಗದ ಹೊರತು ಬಗೆಹರಿಯುವಂತಿರಲಿಲ್ಲ. ಅದಕ್ಕಾಗಿ ಆರ್ಯನ ಬಳಿ ಅವಳ ಫೋನ್ ನಂಬರ್ ಕೇಳಿದ್ದಕ್ಕೆ ಮೊದಲು ಆಕಾಂಕ್ಷ ವಿಷಯ ಬಗೆಹರಿಯಲಿ, ನಂತರ ಬೇಕಾದರೆ ಅವಳನ್ನು ನೇರವಾಗಿಯೇ ಭೇಟಿ ಮಾಡಿಸುತ್ತೇನೆ ಎಂದಿದ್ದ. ಹೀಗೆ ಹೇಳುವಾಗಲೇ ಅವನಿಗೆ ಒಂದು ವಿಷಯ ಹೊಳೆದಿತ್ತು. ತಕ್ಷಣವೇ ಆರಾಧ್ಯಳ ಕಡೆ ತಿರುಗಿದವನು, ಹರ್ಷ ಹಾಗೂ ಜ್ಯೋತಿ ವಿಷಯ ನಿನಗೆ ಹೇಗೆ ಗೊತ್ತಾಯಿತು ಎಂದು ಆಶ್ಚರ್ಯದಲ್ಲಿ ಕೇಳಿದ. ಆಗ ಆರಾಧ್ಯ ಅವಳಿಗೆ ಫೋಟೋ ಸಿಕ್ಕಿದ್ದು, ಅದರ ಬಗ್ಗೆ ಮಾಹಿತಿ ಹುಡುಕುತ್ತಾ ಹೋಗಿದ್ದು, ರಾಕೇಶ್ ಹಾಗೂ ಜ್ಯೋತಿ ಬಗ್ಗೆ ಅವಳು ತಿಳಿದುಕೊಂಡ ವಿಷಯಗಳು ಎಲ್ಲವನ್ನೂ ಅವನ ಮುಂದೆ ಹೇಳಿದಳು. ಹೀಗೆ ರಾಕೇಶ್ ಹಾಗೂ ಜ್ಯೋತಿಯ ಬಗ್ಗೆ ಮಾಹಿತಿ ಕಲೆ ಹಾಕುವಾಗ ನನಗೆ ಜ್ಯೋತಿಯ ವಿಷಯ ತಿಳಿದಿದ್ದು, ಜ್ಯೋತಿಯ ಬಗ್ಗೆ ನಿಮಗೆ ಗೊತ್ತಿದೆ ಅಂತ ನನಗೆ ಗೊತ್ತಿತ್ತು. ಆದರೆ ಅವಳಿಗೆ ಮದುವೆಯಾಗಿರುವ ವಿಷಯ ನನಗೆ ತಿಳಿದಿರಲಿಲ್ಲ ಎಂದಿದ್ದಳು. ಆದರೆ ಇದೆಲ್ಲದರ ನಡುವೆ ಜ್ಯೋತಿ ಯಾಕೆ ನವೀನ್ನನ್ನು ಮದುವೆಯಾದಳು ಎಂಬ ವಿಷಯ ಮಾತ್ರ ಪ್ರಶ್ನೆಯಾಗಿಯೇ ಉಳಿದಿತ್ತು. ಭರತ್ ಎಲ್ಲರಿಗೂ ತಿಳಿಸಿ ಹೊರಟ. ಅದೇ ಸಮಯಕ್ಕೆ ಆರ್ಯನಿಗೆ ಒಂದು ಕಾಲ್ ಬಂದಿತ್ತು. ರಿಸೀವ್ ಮಾಡಿ ಮಾತನಾಡಿದವನು, ಸಾರಿ ಮಗ, ಸದ್ಯಕ್ಕೆ ಮನೆಯಲ್ಲಿ ಸ್ವಲ್ಪ ಸಮಸ್ಯೆಯಾಗಿದೆ, ಹಾಗಾಗಿ ಇವತ್ತು ಪಾರ್ಟಿಗೆ ಬರೋಕ್ಕಾಗಲ್ಲ ಎಂದವನು ಆ ಕಡೆಯಿಂದ ಬಂದ ಉತ್ತರ ಕೇಳಿ, ಲೋ ಹಾಗೇನಾದರೂ ಮಾಡಿಬಿಟ್ಟಿಯ ಮಾರಾಯ, ನನಗಾಗಿ ಪಾರ್ಟಿಯೇನು ಕ್ಯಾನ್ಸಲ್ ಮಾಡುವುದು ಬೇಡ, ನಾನು ಪಾರ್ಟಿಗೆ ಬರ್ತೀನಿ, ನಿನ್ನ ಬಳಿ ತುಂಬ ಮಾತನಾಡುವುದಿದೆ, ಆದರೆ ಅಲ್ಲಿ ಬಹಳ ಹೊತ್ತು ಇರಲು ಸಾಧ್ಯವಿಲ್ಲ, ಆದಷ್ಟು ಬೇಗನೆ ಹೊರಟು ಬಿಡ್ತೀನಿ ಎಂದು ಹೇಳಿ ಕಾಲ್ ಕಟ್ ಮಾಡಿದ.
ನಂತರ ಆರಾಧ್ಯ ಕಡೆಗೆ ತಿರುಗಿದವನು, ಸಾಮ್ರಾಟ್ ಕಾಲ್ ಮಾಡಿದ್ದ, ನಿನ್ನೆಯಷ್ಟೇ ಇಂಡಿಯಾಗೆ ಬಂದಿದ್ದಾನೆ. ಇವತ್ತು ಮನೆಯಲ್ಲಿ ಅವನ ಪ್ರಾಜೆಕ್ಟ್ ಸಕ್ಸಸ್ ಆಗಿದ್ದಕ್ಕೆ ಪಾರ್ಟಿ ಇಟ್ಟುಕೊಂಡಿದ್ದಾನೆ. ನನ್ನನ್ನು ಬರಲೇಬೇಕು ಅಂತ ಒತ್ತಾಯ ಮಾಡ್ತಿದ್ದಾನೆ. ಆರು, ನಾನು ಕೂಡ ಸ್ವಲ್ಪ ಹೊತ್ತು ಹೋಗಿ ಅವನೊಂದಿಗೆ ಮಾತನಾಡಿಕೊಂಡು ಬರುತ್ತೇನೆ. ಆಕಾಂಕ್ಷ ವಿಷಯದಲ್ಲಿ ಅವನ ಸಹಾಯ ಸಿಕ್ಕರೆ ಹುಡುಕುವುದು ಸುಲಭವಾಗುತ್ತೆ ಎಂದಿದ್ದ. ಮನೆಯವರೆಲ್ಲ ಅದಕ್ಕೆ ಸಂಬಂಧಿಸಿದ ಮೇಲೆ ಪಾರ್ಟಿಗೆ ಹೊರಟಿದ, ಅದು ಕೂಡ ಅರೆ ಮನಸ್ಸಿನಿಂದ. ಇಲ್ಲಿ ಇಷ್ಟೆಲ್ಲ ನಡೆಯುವಾಗ ಹರ್ಷ ತನ್ನ ಮುಂದಿನ ಯೋಜನೆಗಳ ಬಗ್ಗೆ ಯೋಚಿಸುವಲ್ಲಿ ಬ್ಯುಸಿ ಇದ್ದಿದ್ದರಿಂದ ಈ ಯಾವ ವಿಷಯಗಳು ಅವನ ಕಿವಿಯನ್ನು ತಲುಪಲೇ ಇಲ್ಲ. ಇತ್ತ ಸಾಮ್ರಾಟ್ ಮನೆಯಲ್ಲಿ ರಾತ್ರಿಯ ಪಾರ್ಟಿಗೆ ಸಿದ್ಧತೆಗಳು ಭರದಿಂದ ಸಾಗಿದ್ದವು. ಪಾರ್ಟಿ ವಿಷಯವನ್ನು ಆಕಾಂಕ್ಷಳಿಗೆ ಹೇಳಿ ಅವಳನ್ನು ರೆಡಿಯಾಗಲು ತಿಳಿಸಿ ಅವಳಿಗಾಗಿ ತಾನೇ ಒಂದು ಸುಂದರ ಗೌನ್ ತಂದು ಇಟ್ಟು ಹೋಗಿದ್ದಳು ಭುವಿ. ಮೊದಲೆಲ್ಲ ಪಾರ್ಟಿ ಎಂದರೆ ತುದಿಗಾಲಲ್ಲಿ ನಿಂತು ತಯಾರಾಗಿ ಹೋಗುತ್ತಿದ್ದವಳಿಗೆ ಇಂದು ಅದರಲ್ಲಿ ಯಾವ ಆಸಕ್ತಿಯೂ ಇರಲಿಲ್ಲ. ಹಾಗಾಗಿ ಪಾರ್ಟಿಯ ಸಮಯದಲ್ಲಿ ತಲೆನೋವಿನ ನೆಪ ಹೇಳಿ ರೂಮ್ನಿಂದ ಹೊರಗೆ ಬರಲೇ ಇಲ್ಲ. ಪಾರ್ಟಿಗೆ ಆರ್ಯ ಒಬ್ಬನೇ ಬಂದಿದ್ದು ಕಂಡು ಸಾಮ್ರಾಟ್ಗೆ ಬೇಸರವಾದರೂ ಅವನು ಮನೆಯಲ್ಲಿ ಏನೋ ಸಮಸ್ಯೆ ಇದೆ ಎಂದು ಹೇಳಿದ್ದು ನೆನೆದು ಸುಮ್ಮನಾದ. ಸಾಮ್ರಾಟ್ ಬಳಿ ಬಂದ ಆರ್ಯ ಅವನಿಗೆ ವಿಶ್ ಮಾಡಿದಾಗಲೂ ಅವನ ಮುಖದಲ್ಲಿದ್ದ ಚಿಂತೆಯ ಗೆರೆಗಳನ್ನು ಗುರುತಿಸಿದ್ದ ಸಾಮ್ರಾಟ್ಗೆ ವಿಷಯ ಬಹಳ ಗಂಭೀರವಾಗಿದೆ ಎಂಬುದರ ಅರಿವಾಗಿತ್ತು. ಸದ್ಯಕ್ಕೆ ಪಾರ್ಟಿಯ ಜವಾಬ್ದಾರಿಯನ್ನು ಭುವಿ ಹಾಗೂ ರಂಜಿತ್ಗೆ ವಹಿಸಿ ಆರ್ಯನನ್ನು ಒಳಗಡೆ ಕರೆದುಕೊಂಡು ಹೋಗಿದ್ದ. ಎಷ್ಟು ಸಮಯ ಕಳೆದರೂ ಅವನಿಂದ ಮಾತು ಹೊರಡದಿದ್ದಾಗ ಸಾಮ್ರಾಟ್ ಮಾತು ಶುರು ಮಾಡಿದ್ದ. ಏನಾಯಿತು ಆರ್ಯ, ಯಾಕಿಷ್ಟು ಟೆನ್ಷನಲ್ಲಿ ಇದೆಯಾ? ಅದೇನು ಸಮಸ್ಯೆ ಅಂದೆಯಲ್ಲ, ಏನದು ಎಂದು ಕೇಳಿದ. ಅವನ ಮಾತಿಗೆ ಏನು ಅಂತ ಹೇಳುವುದೋ, ಹರ್ಷನಿಗೂ ಅವನ ಹೆಂಡತಿಗೂ ಜಗಳವಾಗಿ ಅವರು ಮನೆ ಬಿಟ್ಟು ಹೋಗಿದ್ದಾರೆ. ಅಷ್ಟೇ ಆಗಿದ್ದರೆ ಸಮಸ್ಯೆ ಇರಲಿಲ್ಲ, ಕುಳಿತು ಮಾತನಾಡಿ ಬಗೆಹರಿಸಿಕೊಳ್ಳಬಹುದಿತ್ತು. ಆದರೆ ಅವರು ಅವರ ತವರು ಮನೆಗೆ ಹೋಗಿಲ್ಲ, ಈಗ ಎಲ್ಲಿದ್ದಾರೆ ಎನ್ನುವುದು ಸಹ ತಿಳಿದಿಲ್ಲ. ಹೋಗುವಾಗ ಫೋನ್ ಕೂಡ ಮನೆಯಲ್ಲಿ ಬಿಟ್ಟು ಹೋಗಿದ್ದಾರೆ. ಸದ್ಯ ಅವರಿಗೆ ಏನು ಅಪಾಯವಾಗದೆ ಮನೆ ಸೇರಿದರೆ ಸಾಕು ಎನಿಸಿಬಿಟ್ಟಿದೆ. ಒಂದು ಕಡೆ ಆರು ಅಪ್ಸೆಟ್ ಆಗಿದ್ದಾಳೆ, ಮತ್ತೊಂದು ಕಡೆ ಮಾವನಿಗೆ ವಿಷಯ ತಿಳಿದರೆ ಏನಾಗುವುದೋ ಎಂಬ ಭಯ. ಏನು ಮಾಡಬೇಕು ಅಂತಲೇ ತೋಚುತ್ತಿಲ್ಲ ಕಣೋ ಎಂದು ತನ್ನ ದುಃಖವನ್ನು ತೋಡಿಕೊಂಡಿದ್ದ. ಆದರೆ ಇದರ ಮಧ್ಯೆ ಅವಳ ಹೆಸರಾಗಲಿ ಅಥವಾ ಅವಳು ಮನೆ ಬಿಟ್ಟು ಹೋಗಲು ಸರಿಯಾದ ಕಾರಣವಾಗಲಿ ಆರ್ಯ ಹೇಳಲೇ ಇಲ್ಲ. ಸಾಮ್ರಾಟ್ ಕೂಡ ಅದನ್ನು ಹೆಚ್ಚು ಕೆದಕಿ ಕೇಳಲಿಲ್ಲ. ಬಾಯಾರಿಕೆಯಿಂದ ನೀರು ಕುಡಿಯಲು ನೋಡಿದ ಆಕಾಂಕ್ಷ ರೂಮ್ನಲ್ಲಿ ನೀರು ಖಾಲಿಯಾಗಿರುವುದನ್ನು ಕಂಡು ತಾನೇ ಬಾಟಲ್ ಹಿಡಿದು ರೂಮ್ನಿಂದ ಹೊರಬಂದಿದ್ದಳು. ಅಲ್ಲಿಂದ ಅಡುಗೆ ಮನೆಗೆ ಎಂದು ಹೊರಟವಳು ಹಾಲ್ನಲ್ಲಿ ಕುಳಿತು ಮಾತನಾಡುತ್ತಿದ್ದ ಸಾಮ್ರಾಟ್ ಹಾಗೂ ಆರ್ಯನನ್ನು ಕಂಡು ಹಾಗೆ ನಿಂತು ಬಿಟ್ಟಳು. ಆರ್ಯನನ್ನು ಕಂಡು ಖುಷಿಯಿಂದ ಮಾತನಾಡಿಸಲು ಹೊರಟವಳು ಮತ್ತಿನ್ನೇನೋ ನೆನೆದು ರೂಮ್ ಸೇರಿಬಿಟ್ಟಳು. ರೂಮ್ಗೆ ಬಂದವಳ ಮನದಲ್ಲಿ ಸಾವಿರಾರು ಆಲೋಚನೆಗಳು. ಎಷ್ಟು ಹೊತ್ತು ಕುಳಿತು ಯೋಚಿಸಿದವಳು ಕಡೆಗೂ ಒಂದು ತೀರ್ಮಾನಕ್ಕೆ ಬಂದಿದ್ದಳು. ಸಾಮ್ರಾಟ್ ಹಾಗೂ ಆರ್ಯ ಇಬ್ಬರು ಮಾತಿನಲ್ಲಿ ಮೈ ಮರೆತಿದ್ದರಿಂದ ಇಬ್ಬರು ಸಹ ಅವಳನ್ನು ಗಮನಿಸಲಿಲ್ಲ.
ಇತ್ತ ತನ್ನ ಆಲೋಚನೆಗಳಲ್ಲಿ ಮುಳುಗಿದ್ದ ಆರಾಧ್ಯಗೆ ಅಕಸ್ಮಾತ್ ಅಕ್ಕ ಸಿಕ್ಕರೂ ಅವಳ ಸಂಸಾರವನ್ನು ಹೇಗೆ ಸರಿ ಮಾಡುವುದು ಎಂಬುವುದೇ ತಲೆಯಲ್ಲಿ ಓಡುತ್ತಿತ್ತು. ಏಕೆಂದರೆ ಆಕಾಂಕ್ಷ ಹಾಗೂ ಹರ್ಷ ಮಧ್ಯೆ ಇರುವ ಬಿರುಕನ್ನು ಅವಳ ಅಕ್ಕನ ಡೈರಿಯಲ್ಲಿ ಓದಿ ತಿಳಿದಿದ್ದಳು. ಹೀಗೆ ಆಲೋಚಿಸುತ್ತಾ ಕುಳಿತವಳಿಗೆ ಒಂದು ಉಪಾಯ ಹೊಳೆದಿತ್ತು. ಹೌದು, ಅದೇ ಸರಿ. ಭಾವ ಅಕ್ಕನನ್ನು ಒಪ್ಪಿಕೊಳ್ಳಬೇಕಾದರೆ ಮೊದಲು ಅವರು ಅವಳ ಬಗ್ಗೆ ಸರಿಯಾಗಿ ತಿಳಿದುಕೊಳ್ಳಬೇಕು. ಒಡ ಹುಟ್ಟಿದವಳಾಗಿ ನಾನೇ ಅಕ್ಕನನ್ನು ಅರ್ಥ ಮಾಡಿಕೊಳ್ಳಲು ಸೋತಿರುವಾಗ ಇನ್ನು ಇತ್ತೀಚೆಗಷ್ಟೇ ಅವಳ ಜೀವನಕ್ಕೆ ಬಂದ ಭಾವ ಅವಳನ್ನು ತಪ್ಪು ತಿಳಿದಿದ್ದರಲ್ಲಿ ತಪ್ಪೇನೂ ಇಲ್ಲ. ಇಷ್ಟು ದಿನ ಅಕ್ಕನ ಕುರಿತು ನನ್ನ ಆಲೋಚನೆಗಳು ಕೂಡ ಹಾಗೆ ಇತ್ತಲ್ಲವ. ಅವಳ ಡೈರಿಯನ್ನು ಓದಿದ ಮೇಲೆ ನನಗೂ ಸತ್ಯಾಸತ್ಯತೆ ಏನೆಂದು ತಿಳಿದಿದ್ದು ಎಂದುಕೊಂಡವಳು ತನ್ನಕ್ಕನ ಡೈರಿಯನ್ನು ಹರ್ಷ ರೂಮ್ನಲ್ಲಿ ಅವನ ಕಣ್ಣಿಗೆ ಕಾಣುವಂತೆ ಟೇಬಲ್ ಮೇಲೆ ಇಟ್ಟು ಬಂದಿದ್ದಳು. ಆದರೆ ಸರಿ ತಪ್ಪುಗಳ ಆಲೋಚನೆಯಲ್ಲೇ ಮುಳುಗಿದ್ದ ಹರ್ಷನಿಗೆ ಅದರ ಕಡೆಗೆ ಗಮನವಿರಲಿಲ್ಲ. ಅವನ ಆಲೋಚನೆಗಳು ಈಗ ಆಕಾಂಕ್ಷ ಸುತ್ತಲೇ ಗಿರಕಿ ಹೊಡೆಯುತ್ತಿತ್ತು. ಅವಳೊಂದಿಗೆ ತಾನು ನಡೆದುಕೊಂಡ ರೀತಿಯನ್ನು ನೆನೆದು ಪಶ್ಚಾತ್ತಾಪದಲ್ಲಿ ಬೇಯುತ್ತಿದ್ದ. ಅವಳಿಗೆ ಏನು ಅಪಾಯವಾಗದೆ ಮನೆ ಸೇರಿದರೆ ಸಾಕು ಎಂದು ಅದೆಷ್ಟು ಬಾರಿ ದೇವರಲ್ಲಿ ಬೇಡಿಕೊಂಡಿದ್ದನೋ ಏನೋ. ಆರಾಧ್ಯ ಏನು ಸುಮ್ಮನೆ ಕುಳಿತಿರಲಿಲ್ಲ. ಆಗಾಗ ಅವನ ರೂಮ್ಗೆ ಬಂದು ಅವನನ್ನೇ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದಳು. ಬೆಳಗ್ಗೆಯಿಂದ ಏನು ತಿನ್ನದವನು ರಾತ್ರಿ ಕೂಡ ಊಟಕ್ಕೂ ಬಾರದಿದ್ದಾಗ ಅವರ ಪಾಡಿಗೆ ಅವರನ್ನು ಬಿಡುವ ಬದಲು ಅವರೊಂದಿಗೆ ಮಾತನಾಡುವುದು ಒಳಿತು ಎಂದುಕೊಂಡ ಆರಾಧ್ಯ ಊಟದ ತಟ್ಟೆಯೊಂದಿಗೆ ಹರ್ಷನ ರೂಮ್ಗೆ ಬಂದಿದ್ದಳು. ಮೊದಲು ಊಟ ಮಾಡಲು ನಿರಾಕರಿಸಿದನಾದರೂ ಕೊನೆಗೆ ಅಕ್ಕನನ್ನು ಹುಡುಕುವುದಕ್ಕಾದರೂ ನಿಮಗೆ ಶಕ್ತಿ ಬೇಡವ ಬಾವ, ಪ್ಲೀಸ್ ಊಟ ಮಾಡಿ ಎಂದವಳು ಹೇಗೋ ಅವನಿಗೆ ಬಲವಂತ ಮಾಡಿ ಊಟ ಮಾಡುವಂತೆ ಮಾಡಿದಳು. ನಂತರ ಮಾತಿಗಿಳಿದವಳು, I am sorry ಬಾವ, ಆಗಲೇ ಅಕ್ಕ ಸಿಗಲಿಲ್ಲ ಎನ್ನುವ ಬೇಸರದಲ್ಲಿ ನಿಮ್ಮ ಬಳಿ ಬಾಯಿಗೆ ಬಂದಂತೆ ಮಾತನಾಡಿಬಿಟ್ಟೆ ಎಂದಿದ್ದಳು. ಅವಳ ಮಾತಿಗೆ ಒಮ್ಮೆ ತಲೆ ಕೊಡವಿದವನು, ಇಲ್ಲ ಅತ್ತಿಗೆ, ಇದರಲ್ಲಿ ನಿಮ್ಮ ತಪ್ಪೇನೂ ಇಲ್ಲ. ನಾನು ಆಕಾಂಕ್ಷಳನ್ನು ಹೆಂಡತಿ ಎಂದು ನೋಡದಿದ್ದರೂ ಒಬ್ಬ ಒಳ್ಳೆಯ ಸ್ನೇಹಿತೆಯಾಗಿ ಅಥವಾ ಕಡೆ ಪಕ್ಷ ಒಂದು ಹೆಣ್ಣಾಗಿ ನೋಡಬಹುದಿತ್ತು. ಆದರೆ ಆಕಾಂಕ್ಷಳ ಬಗ್ಗೆ ನನಗಿದ್ದ ಅಭಿಪ್ರಾಯಗಳು ಅದಕ್ಕೆ ಅವಕಾಶ ಕೊಡಲಿಲ್ಲ. ಮದುವೆಗೆ ಎರಡು ದಿನ ಹೀಗೆ ಎನ್ನುವಾಗಲೇ ಅವಳ ಬಗ್ಗೆ ಅಲ್ಪ ಸ್ವಲ್ಪ ವಿಷಯಗಳು ಗೊತ್ತಾಗಿದ್ದವು. ನನ್ನ ಫ್ರೆಂಡ್ ಒಬ್ಬ ಅವಳ ಫೋಟೋ ನೋಡಿ ಅವಳು ಬೇಕಾದಷ್ಟು ಹುಡುಗರ ಜೊತೆ ತಿರುಗುತ್ತಿದ್ದಾಳೆಂದು ಹೇಳಿದ್ದ. ಆ ವಿಷಯ ತಿಳಿದಾಗ ಮದುವೆಯನ್ನು ನಿಲ್ಲಿಸಬೇಕು ಎಂದುಕೊಂಡೆ. ಆದರೆ ಅಮ್ಮನ ಆರೋಗ್ಯ ನೆನಪಾಗಿ ಸುಮ್ಮನಾಗಿಬಿಟ್ಟೆ. ಅವಳು ಆತ್ಮಹತ್ಯೆಗೆ ಪ್ರಯತ್ನಿಸಿದ್ದು ಕೂಡ ನನಗೆ ನಾಟಕ ಅಂತಲೇ ಅನಿಸಿತು ಅತ್ತಿಗೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಾನೇ ಬೇಕು ಅಂತ ಹಠ ಹಿಡಿದು ಎಲ್ಲರನ್ನೂ ಒಪ್ಪಿಸಿ ನನ್ನ ಮದುವೆಯಾದಳು. ಅವಳನ್ನು ಮದುವೆಯಾದೆ ಎನ್ನುವುದಕ್ಕಿಂತ ಜ್ಯೋತಿಯನ್ನು ಕಳೆದುಕೊಂಡೆ ಎಂಬ ಹತಾಶೆ ಅವಳ ಮೇಲಿನ ಕೋಪಕ್ಕೆ ಕಾರಣವಾಯಿತು. ಮದುವೆಯಾದ ಮೇಲೆ ಭವಿಷ್ಯ ಅವಳು ಬದಲಾಗಿರಬಹುದು ಎಂದು ಅವಳೊಂದಿಗೆ ಹೊಂದಿಕೊಳ್ಳಲು ಪ್ರಯತ್ನಿಸಿದೆ. ಆದರೆ ಅವಳು ನಿಮ್ಮೊಂದಿಗೆ ನಡೆದುಕೊಂಡ ರೀತಿ ಜೊತೆಗೆ ನಿಮ್ಮ ಹಾಗೂ ಅಣ್ಣನ ನಡುವೆ ಬಿರುಕು ತರಲು ಪ್ರಯತ್ನಿಸಿದ್ದನ್ನು ನೋಡಿದ ಮೇಲೆ ಅವಳ ಬಗ್ಗೆ ಒಳ್ಳೆಯ ಅಭಿಪ್ರಾಯಗಳು ಮೂಡಲೇ ಇಲ್ಲ. ಅದು ಅಲ್ಲದೆ ಅವಳು ಮನೆಯಲ್ಲಿ ಯಾರೊಂದಿಗೂ ಹೊಂದಿಕೊಂಡಿರಲಿಲ್ಲ. ಅದರಲ್ಲೂ ಅಮ್ಮ ಅವಳ ಮೇಲೆ ಪ್ರೀತಿ ತೋರಿಸಿದರೂ ಕೂಡ ಅವಳೇ ಅದರಿಂದ ಅಂತರ ಕಾಯ್ದುಕೊಂಡಿದ್ದು. ನನಗೇಕೋ ತುಂಬ ಬೇಸರವಾಗಿತ್ತು. ಒಟ್ಟಿನಲ್ಲಿ ಅವಳ ಬಗ್ಗೆ ಸಕಾರಾತ್ಮಕವಾಗಿ ಯೋಚಿಸುವ ಸಂದರ್ಭಗಳೇ ಬರಲಿಲ್ಲ.
ಎಂದು ಎತ್ತಲು ನೋಡುತ್ತಾ ಹೇಳಿದ. ಅವನ ಬಳಿ ಬಂದವಳು, ಇದರಲ್ಲಿ ನಿಮ್ಮ ತಪ್ಪೇನೂ ಇಲ್ಲ ಬಾವ, ಪರಿಸ್ಥಿತಿಗಳು ಆಗಿತ್ತು ಅಷ್ಟೆ. ಒಂದು ಕಾಲದಲ್ಲಿ ಅವಳು ಸಾಕಷ್ಟು ಹುಡುಗರ ಜೊತೆ ಫ್ಲರ್ಟ್ ಮಾಡಿದ್ದು ನಿಜ. ಆದರೆ ಅವಳು ನಿಮ್ಮನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ದು ಕೂಡ ಅಷ್ಟೇ ಸತ್ಯ ಬಾವ ಎಂದವಳ ಮುಖವನ್ನೊಮ್ಮೆ ದಿಟ್ಟಿಸಿ ನೋಡಿದ ಹರ್ಷ. ಹೌದು ಬಾವ, ನಾನು ಹೇಳಿದ್ದೆಲ್ಲ ಸತ್ಯ. ನಿನ್ನೆ ಮೊನ್ನೆಯವರೆಗೂ ನಾನು ಕೂಡ ಅಕ್ಕನನ್ನು ತಪ್ಪಾಗಿ ತಿಳಿದಿದ್ದೆ. ನನಗೂ ಅವಳ ಬಗ್ಗೆ ಸರಿಯಾಗಿ ತಿಳಿದಿದ್ದು ಈ ಡೈರಿ ಓದಿದ ಮೇಲೆಯೇ ಎಂದವಳ ಆಕಾಂಕ್ಷಳ ಡೈರಿಯನ್ನು ಹರ್ಷನ ಕೈಗಿಟ್ಟಳು. ಇದು ಅಕ್ಕನ ಪರ್ಸನಲ್ ಡೈರಿ. ನನಗೆ ಗೊತ್ತು ಬೇರೆಯವರ ಡೈರಿ ಓದುವುದು ತಪ್ಪು ಅಂತ. ಆದರೆ ಈ ಡೈರಿ ಓದಿದರೆ ಅಕ್ಕನ ಬಗ್ಗೆ ಏನಾದರೂ ಕ್ಲೂ ಸಿಗಬಹುದು ಅಂತ ಓದಿದೆ ಅಷ್ಟೆ. ನೀವು ಕೂಡ ಇದನ್ನು ಒಮ್ಮೆ ಓದಿ ಬಾವ, ಅಕ್ಕನ ನಿಜವಾದ ವ್ಯಕ್ತಿತ್ವ ಏನು ಅಂತ ನಿಮಗೂ ತಿಳಿಯುತ್ತೆ ಎಂದು ಹೇಳಿದವಳು ಹಾಗೆ ತನ್ನ ರೂಮ್ ಸೇರಿದಳು. ಇತ್ತ ಎಲ್ಲ ವಿಷಯ ತಿಳಿದ ಸಾಮ್ರಾಟ್, I am sorry ಆರ್ಯ, ನಿನ್ನ ಪರಿಸ್ಥಿತಿ ಅರ್ಥ ಮಾಡಿಕೊಳ್ಳದೆ ಪಾರ್ಟಿಗೆ ಬರಲು ಒತ್ತಾಯ ಮಾಡಿದೆ ಎಂದಿದ್ದ. ಪರವಾಗಿಲ್ಲ ಕಣೋ, ಅಷ್ಟಕ್ಕೂ ಈ ಪಾರ್ಟಿಗೆ ಬಂದಿದ್ದರಲ್ಲಿ ನನ್ನ ಸ್ವಾರ್ಥವೂ ಇದೆ. ಆಕಾಂಕ್ಷ ಅವರನ್ನು ಹುಡುಕಲು ನಿನ್ನ ಸಹಾಯದ ಅವಶ್ಯಕತೆಯೂ ಇದೆ ಎನಿಸಿ, ಹೇಗಿದ್ದರೂ ಭುವಿ ಅವರು ಈಗ ಡಿ ಸಿ ಅಲ್ಲವಾ, ಅವರು ಮನಸ್ಸು ಮಾಡಿದರೆ ನಮಗೆ ಸಹಾಯ ಮಾಡಬಹುದು ಅಂದುಕೊಂಡೆ ಎನ್ನುತ್ತಿದ್ದಂತೆ ಖಂಡಿತ ಮಾಡ್ತೀನಿ ಅಣ್ಣ ಎನ್ನುತ್ತಾ ಬಂದಿದ್ದಳು ಭುವಿ. ಬಂದವಳೆ ಸಾಮ್ರಾಟ್ನ ಪಕ್ಕ ಕುಳಿತುಕೊಂಡು, ನಾನು ನೀವು ಮಾತನಾಡಿದ್ದನ್ನೆಲ್ಲ ಕೇಳಿಸಿಕೊಂಡೆ. ನಿಮ್ಮ ಬಳಿ ಆಕಾಂಕ್ಷ ಅವರ ಫೋಟೋ ಇದ್ದರೆ ಕೊಡಿ, ನಮ್ಮ ಟೀಮ್ಗೆ ಹೇಳಿ ಹುಡುಕಿಸುವ ಪ್ರಯತ್ನ ಮಾಡ್ತೀನಿ ಎಂದಿದ್ದಳು ಭುವಿ. ಅವಳ ಮಾತಿಗೆ ಫೋಟೋ ತೋರಿಸಲು ತನ್ನ ಫೋನ್ ತೆಗೆದ ಆರ್ಯ ಅದು ಚಾರ್ಜ್ ಇಲ್ಲದೆ ಸ್ವಿಚ್ ಆಫ್ ಆಗಿರುವುದನ್ನು ಕಂಡು, ಸಾರಿ ಸಿಸ್ಟರ್, ಚಾರ್ಜ್ ಖಾಲಿಯಾಗಿದೆ ಅನಿಸುತ್ತೆ, ಈ ಗಲಾಟೆಯಲ್ಲಿ ಚಾರ್ಜ್ ಹಾಕುವುದನ್ನೇ ಮರೆತು ಬಿಟ್ಟೆ, ಮನೆಗೆ ಹೋದ ಕೂಡಲೇ ಚಾರ್ಜ್ ಹಾಕಿ ಫೋಟೋ ಕಳುಹಿಸುತ್ತೇನೆ ಎಂದವನು ಒಮ್ಮೆ ವಾಚ್ ನೋಡಿಕೊಂಡು, ಸರಿ ಸಿಸ್ಟರ್ ಆ್ಯಂಡ್ ಸಾಮ್ರಾಟ್, ನಾನಿನ್ನು ಹೊರಡುತ್ತೇನೆ, ಅಲ್ಲಿ ಆರೋಗ್ಯ ನನ್ನ ಅಗತ್ಯವಿದೆ ಎಂದು ಹೇಳಿ ಅಲ್ಲಿಂದ ಹೊರಟಿದ್ದ. ಅವನು ಹೋದ ದಾರಿಯನ್ನೇ ನೋಡಿದ ಭುವಿ ಅವರು ಅವರ ಹೆಂಡತಿಯನ್ನು ತುಂಬ ಪ್ರೀತಿಸುತ್ತಾರೆ ಅನಿಸುತ್ತೆ ಎಂದು ಮನದಲ್ಲಿ ಅಂದುಕೊಂಡಳು. ಇಲ್ಲಿ ಹರ್ಷ ಆಕಾಂಕ್ಷಳ ಡೈರಿಯನ್ನು ಓದಿ ಅವಳನ್ನು ಅರ್ಥ ಮಾಡಿಕೊಳ್ಳುವ ಪ್ರಯತ್ನದಲ್ಲಿದ್ದರೆ ಅಲ್ಲಿ ಆಕಾಂಕ್ಷ ತನ್ನವರಿಂದ ಸಂಪೂರ್ಣವಾಗಿ ದೂರಾಗುವ ತಯಾರಿಯಲ್ಲಿದ್ದಳು. ಸಾಮ್ರಾಟ್ಗಾಗಿ ಒಂದು ಪತ್ರವನ್ನು ಬರೆದಿಟ್ಟವಳು ಎಲ್ಲರ ಕಣ್ತಪ್ಪಿಸಿ ಹೊರ ಹೋಗಲು ಸರಿಯಾದ ಸಮಯಕ್ಕಾಗಿ ಕಾದು ಕುಳಿತಿದ್ದಳು. ಹರ್ಷ ಡೈರಿಯನ್ನು ಓದಲು ಶುರು ಮಾಡಿದ. ಆಕಾಂಕ್ಷ ತನ್ನ ಡೈರಿ ಬರೆಯಲು ಶುರು ಮಾಡಿದ್ದು ತನ್ನ ಹನ್ನೆರಡನೇ ವಯಸ್ಸಿನಲ್ಲಿಯೇ. ಆದರೂ ಚಿಕ್ಕ ವಯಸ್ಸಿನಿಂದಲೂ ಅವಳ ಜೀವನದಲ್ಲಿ ನಡೆದ ಘಟನೆಗಳೆಲ್ಲ ಅದರಲ್ಲಿ ಚಾಚು ತಪ್ಪದೆ ಬರೆದಿದ್ದಳು. ಅಷ್ಟಕ್ಕೂ ಆ ಡೈರಿಯಲ್ಲಿ ಏನಿತ್ತು ಬನ್ನಿ ನೋಡೋಣ. ಆಗ ಆಕಾಂಕ್ಷಾಗೆ ಇನ್ನೂ ಎರಡು ವರ್ಷ ಅಷ್ಟೆ. ಅಂದು ಹೆರಿಗೆಯ ನೋವಿಂದ ಆಸ್ಪತ್ರೆಗೆ ಸೇರಿದ ಶಶಿಕಲಾ ಅವರು ಬಂದದ್ದು ಹೆಣವಾಗಿ. ಸಾವು ಎಂದರೆ ಏನು ಅಂತಲೇ ತಿಳಿತೀರದ ವಯಸ್ಸಿನಲ್ಲಿ ತನ್ನ ತಾಯಿಯನ್ನು ಕಳೆದುಕೊಂಡಿದ್ದಳು ಆಕಾಂಕ್ಷ. ಅವಳು ಬೆಳೆಯುತ್ತಾ ಬೆಳೆಯುತ್ತಾ ಅವಳ ಕಿವಿಗೆ ಬಿದ್ದ ಸಂಗತಿಗಳು ಅವಳ ಮನದಲ್ಲಿ ಆರಾಧ್ಯಳ ಬಗ್ಗೆ ವಿಷ ಬೀಜ ಬಿತ್ತಿದವು. ಕೆಲವು ತನ್ನ ತಾಯಿಯನ್ನು ತಿಂದುಕೊಂಡು ಹುಟ್ಟಿದ ಹುಡುಗಿ ಎಂದರೆ, ಇನ್ನು ಕೆಲವರು ಆ ಮಗು ಹೊಟ್ಟೆಯಲ್ಲಿದ್ದಾಗಲೇ ತೆಗೆಸಿದ್ದರೆ ಇಂದು ಜೀವಂತವಾಗಿ ಇರುತ್ತಿದ್ದರು. ಯಾರು ಹೇಳಿದರೂ ಮಾತು ಕೇಳಲಿಲ್ಲವಂತೆ, ಈಗ ನೋಡಿ ಅವರ ಜೀವನ ಹೋಯಿತು ಎಂದು ಹೇಳುತ್ತಿದ್ದರು. ಮತ್ತು ಕೆಲವರು ಅದೊಂದು ಅನಿಷ್ಟದ ಮಗು, ಹುಟ್ಟುತ್ತಲೇ ತಾಯಿ ಸತ್ತರು, ಅವಳು ಮನೆಗೆ ಕಾಲಿಟ್ಟ ವರ್ಷದೊಳಗೆ ಅವಳ ಅಜ್ಜಿ ಕೂಡ ಸತ್ತರು. ಇಷ್ಟೆಲ್ಲ ಆದರೂ ಆ ಅನಿಷ್ಟವನ್ನು ಅದು ಹೇಗೆ ಮನೆಯಲ್ಲಿ ಇರಿಸಿಕೊಂಡಿದ್ದಾರೋ, ಆ ಹುಡುಗಿಯಿಂದ ಈ ಮನೆಗೆ ಇನ್ನೇನು ಕಾದಿದೆಯೋ ಏನೋ ಎನ್ನುತ್ತಿದ್ದರು.
ಒಟ್ಟಿನಲ್ಲಿ ಇದೆಲ್ಲದರಿಂದ ಆಕಾಂಕ್ಷಳಿಗೆ ಅರ್ಥವಾಗಿದ್ದು ಇಷ್ಟೆ, ನನ್ನ ಅಮ್ಮ ನನ್ನಿಂದ ದೂರಾಗಲು ಆರಾಧ್ಯ ಕಾರಣವೆಂಬುದು ಮತ್ತು ಅವಳ ಜೊತೆಗೆ ಇದ್ದರೆ ಕೆಟ್ಟದಾಗುತ್ತದೆ ಎಂಬುದು. ಅದೇ ಕಾರಣಕ್ಕೆ ಅವಳಿಂದ ಅಂತರ ಕಾಯ್ದುಕೊಂಡಿದ್ದಳಲ್ಲದೆ ವಿನಾಕಾರಣ ಅವಳ ಮೇಲೆ ಕೋಪ ಮಾಡಿಕೊಳ್ಳುತ್ತಾ ಹಠ ಸಾಧಿಸುತ್ತಿದ್ದಳು. ಅದಕ್ಕೆ ಸರಿಯಾಗಿ ಅವಳ ದೊಡ್ಡಮ್ಮ ಚಿಕ್ಕಮ್ಮ ಕೂಡ ಆರಾಧ್ಯ ಬಗ್ಗೆ ಇಲ್ಲ ಸಲ್ಲದು ಹೇಳಿ ಅವರಿಬ್ಬರು ದೂರ ಆಗುವಂತೆ ಮಾಡಿದ್ದರು. ಇದೆಲ್ಲದರ ನಡುವೆ ಶ್ರೀನಿವಾಸ್ ಅವರು ತಾವಾಯಿತು ತಮ್ಮ ಕೆಲಸವಾಯಿತು ಎಂದು ಮಗಳ ಕಡೆ ಗಮನವನ್ನೇ ಕೊಟ್ಟಿರಲಿಲ್ಲ. ಇತ್ತೀಚೆಗಂತೂ ಬಿಸಿನೆಸ್ ಟ್ರಿಪ್ ಎಂದು ವಾರಕ್ಕೊಮ್ಮೆ ಮನೆಗೆ ಬರುತ್ತಿದ್ದರಷ್ಟೇ. ಆಕಾಂಕ್ಷಳ ದೊಡ್ಡಮ್ಮಂದಿರು ಚಿಕ್ಕಮ್ಮಂದಿರು ಅವರ ಮಕ್ಕಳಿಗೆ ತಿನ್ನಿಸುವಾಗೆಲ್ಲ ಅವಳಿಗೂ ಕೈತುತ್ತು ತಿನ್ನುವ ಆಸೆಯಾಗುತ್ತಿತ್ತು. ಆದರೆ ಅವಳಿಗೆ ತಿನ್ನಿಸುವವರು ಯಾರೂ ಇರಲಿಲ್ಲ. ಬಾಯಿ ಬಿಟ್ಟು ಕೇಳೋಕೆ ಇವಳಿಗೂ ಒಂದು ರೀತಿ ಮುಜುಗರ. ಅವಳಾಗೆ ಬಂದು ಬಡಿಸಿಕೊಂಡು ತಿಂದು ಹೋಗಬೇಕಿತ್ತು. ಒಮ್ಮೊಮ್ಮೆ ಅವಳು ತಿನ್ನದೆ ಉಪವಾಸವಿದ್ದರೂ ಕೂಡ ಅದನ್ನು ಕೇಳುವವರು ಗತಿ ಇರಲಿಲ್ಲ ಆ ಮನೆಯಲ್ಲಿ. ಎಷ್ಟು ಬಾರಿ ಅವಳ ಅಪ್ಪ ಬರುವ ದಿನ ಮಧ್ಯರಾತ್ರಿಯಾದರೂ ಸರಿ ಅವರಿಗಾಗಿ ಕಾದು ಕುಳಿತಿರುತ್ತಿದ್ದಳು, ಅವರೊಂದಿಗೆ ಊಟ ಮಾಡಲು ಹಾಗೂ ಕೈತುತ್ತು ತಿನ್ನಿಸಿಕೊಳ್ಳಲು. ಆದರೆ ಅವರು ಮಾತ್ರ ನೀನ್ಯಾಕೆ ಇಷ್ಟು ಹೊತ್ತು ಎದ್ದಿದ್ದು, ಮೊದಲು ಊಟ ಮಾಡಿ ಮಲಗು, ನನ್ನ ಊಟವಾಯಿತು ಎಂದು ಹಸಿವಿಲ್ಲ ಎಂದು ಹೇಳಿ ಹೋಗುತ್ತಿದ್ದರು. ಅಂದಿನ ದಿನ ಅವಳು ಮಲಗುತ್ತಿದ್ದುದು ಉಪವಾಸವೇ. ಅವಳು ಮತ್ತೆ ತಿಂದಳೋ ಇಲ್ಲವೋ ಎಂದು ಸಹ ವಿಚಾರಿಸುತ್ತಿರಲಿಲ್ಲ ಅವಳ ಅಪ್ಪ. ಅವಳ ತಾತ ಕೂಡ ಎಲ್ಲರಿಂದ ತಿರಸ್ಕಾರಗೊಂಡವಳು ಎಂಬ ಕಾರಣಕ್ಕೆ ಆರಾಧ್ಯ ಕಡೆ ಹೆಚ್ಚು ಗಮನ ಕೊಟ್ಟಿದ್ದರಿಂದ ಇವಳ ಬಗ್ಗೆ ವಿಚಾರಿಸಿಕೊಳ್ಳುವವರು ಯಾರೂ ಇರಲಿಲ್ಲ. ಜೊತೆಗೆ ಅವಳು ವಿನಾಕಾರಣ ಪದೇ ಪದೇ ಆರಾಧ್ಯ ಜೊತೆಗೆ ಜಗಳವಾಡುವುದನ್ನು ಕಂಡವರು ಮೊದಮೊದಲು ಬುದ್ಧಿ ಹೇಳಲು ಪ್ರಯತ್ನಿಸಿ ಅದು ಸಾಧ್ಯವಾಗದಿದ್ದಾಗ ಅವಳ ಜೊತೆ ಮಾತನಾಡುವುದನ್ನು ಬಿಟ್ಟಿದ್ದರು. ಅರುಣ್ ಕೂಡ ಇದೇ ಕಾರಣಕ್ಕೆ ಇವಳೊಂದಿಗೆ ಮುನಿಸಿಕೊಂಡಿದ್ದ. ಆರಾಧ್ಯ ಹಾಸ್ಟೆಲ್ಗೆ ಸೇರಿದಾಗಲಂತೂ ಬಹಳವೇ ಖುಷಿಯಾಗಿತ್ತು ಅವಳಿಗೆ, ಈಗಲಾದರೂ ತಾತ ತನ್ನನ್ನು ಮಾತನಾಡಿಸಬಹುದೆಂದು. ಆದರೆ ಕೈಕೊಟ್ಟ ಅವರ ಆರೋಗ್ಯ ಅವರು ಮನೆಗಿಂತ ಹೆಚ್ಚು ಆಸ್ಪತ್ರೆಯಲ್ಲಿ ಉಳಿಯುವಂತೆ ಮಾಡಿಬಿಟ್ಟಿತು. ಒಟ್ಟಿನಲ್ಲಿ ಎಲ್ಲರೂ ಇದ್ದು ಒಂಟಿಯಾಗಿದ್ದಳು ಆಕಾಂಕ್ಷ. ಹೀಗೆ ದಿನಗಳು ಉರುಳುತ್ತಿದ್ದವು. ಅವಳ ಜೊತೆ ಯಾರೂ ಇಲ್ಲದಿದ್ದರೂ ಆರಾಧ್ಯ ಮನೆಯಿಂದ ಹೋಗಿದ್ದು ಒಂದು ರೀತಿ ಖುಷಿ ನೀಡಿತು ಅವಳಿಗೆ. ಆದರೆ ಆ ಖುಷಿ ಕೂಡ ಹೆಚ್ಚು ದಿನ ಉಳಿಯಲಿಲ್ಲ. ಅದೊಂದು ರಾತ್ರಿ ಅವಳಿಗೆ ದಾಹವಾಗಿ ನೀರು ಕುಡಿಯಲು ಬಂದವಳು ಅವಳ ಅಪ್ಪ ಮಹಡಿಯ ಮೇಲಿನ ರೂಮ್ಗೆ ಹೋಗಿದ್ದನ್ನು ನೋಡಿ ಆಶ್ಚರ್ಯಗೊಂಡಿದ್ದಳು. ಏಕೆಂದರೆ ಆ ರೂಮ್ಗೆ ಯಾವಾಗಲೂ ಬೀಗ ಹಾಕಿರುತ್ತಿದ್ದರು. ಇವಳು ಸಹ ಯಾವುದಾದರೂ ಹಳೆಯ ಸಾಮಾನು ತುಂಬಿಸಿರಬಹುದೆಂದುಕೊಂಡು ಸುಮ್ಮನಾಗಿದ್ದಳು. ಆದರೆ ಇಂದು ಅವಳ ಅಪ್ಪ ಆ ರೂಮ್ಗೆ ಹೋಗಿದ್ದು ಕಂಡು ಅವಳು ಸಹ ಆ ರೂಮ್ ಕಡೆಗೆ ಹೊರಟಳು. ರೂಮ್ ಬಾಗಿಲು ಹಾಕಿದ್ದರೂ ಕೂಡ ಲಾಕ್ ಮಾಡಿರಲಿಲ್ಲ. ಒಳಗೆ ಅವಳ ಅಪ್ಪ ಅಳುವ ಧ್ವನಿ ಸ್ಪಷ್ಟವಾಗಿ ಕೇಳುತ್ತಿತ್ತು. ಅದನ್ನು ಕೇಳಿಸಿಕೊಂಡವಳು ತಡೆಯಲಾಗದೆ ರೂಮ್ ಬಾಗಿಲು ತೆಗೆದಿದ್ದಳಷ್ಟೆ, ಹಾಗೆ ದಂಗಾಗಿ ನಿಂತು ಬಿಟ್ಟಳು.